ಮೇಡಮ್, ಯಾವಾಗಲೂ ಸಿನಿಮಾನ ಕಾಲ್ಪನಿಕ ಘಟನೆ ಅಂತ ಸಿನಿಮಾ ಶುರುವಾಗೋದಕ್ಕಿಂತ ಮುಂಚೆ ಹಾಕ್ತಾರೆ. ಆದ್ರೆ ಇವತ್ತು ನಿಮ್ಮ ಆಚರಣೆಗಳನ್ನ ನೋಡಿದ್ರೆ ಕಲಾವಿದರು ಆಚರಣೆಗಳನ್ನ ಎಷ್ಟು ಜೀವನದಲ್ಲಿ ಎಷ್ಟು ಗಂಭೀರವಾಗಿ ನೋಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ನಿಮ್ಮ ಇವತ್ತಿನ ಕೋಲ ಆಗಿರುವಂತಹ ಒಂದು
ಹಾ, ಹೌದು.
ಇವತ್ತಿನ ಆಚರಣೆ,
ಇವತ್ತಿನ ಆಚರಣೆ ಬಗ್ಗೆ ಹೌದು, ನಾನು ಬಾಲ್ಯದಲ್ಲಿ ಎಲ್ಲೋ ಬಂದಂತ ನೆನಪು, ಕೋಲ ನೋಡಿದಂಥ ನೆನಪಿತ್ತು.
ನೀವು ಭಾಗವಹಿಸಿ.
ಅದಾದ ಮೇಲೆ ನಾವು ಈ ಸಿನಿಮಾಗೆ ಬಂದ ಮೇಲೆ ಹೆಚ್ಚು ನಾವು ಇದನ್ನ ಹತ್ರದಿಂದ ನೋಡುವಂತ ಭಾಗ್ಯ ನಮಗ್ ಸಿಕ್ಕಿರ್ಲಿಲ್ಲ. ಅಜ್ಜನ ಅನುಗ್ರಹ, ಈ ಸಿನಿಮಾದಲ್ಲಿ ಅಜ್ಜನ ಸಾಕು ತಾಯಿಯಾಗಿ ನಾನು ಮಾಡುವಂತ ಒಂದು ಪಾತ್ರ ಇದೆಯಲ್ಲ, ಆ ಮೂಲಕ ಅವರ ಜೀವನದ ಹಲವಾರು ಘಟನೆಗಳು, ಸ್ಥಳೀಯ ಸಂಸ್ಕೃತಿ, ಇದನ್ನೆಲ್ಲ ತುಂಬಾ ಹತ್ರದಲ್ಲಿ ನೋಡುವಂತ ಅವಕಾಶ ನನಗೆ ಸಿಕ್ತು. ಬಹುಶಃ ಇಲ್ಲಿರುವಂತ ಎಲ್ಲ ಭಕ್ತಾದಿಗಳಿಗೆ ಕೊರಗಜ್ಜನ ಈ ಕೋಲ ಮಾತ್ರ ನೋಡೋದಕ್ಕೆ ಅವಕಾಶ ಇದೆ. ಒಬ್ಬ ಕಲಾವಿದೆ ಆಗಿದ್ದಕ್ಕೆ ಮಾತ್ರ ಎಂಥ ಪುಣ್ಯ ನೋಡಿ ನಮ್ದು. ಅಂತ ಕೊರಗಜ್ಜನ ತಾಯಿ ಪಾತ್ರ ಮಾಡೋದಿದೆಯಲ್ಲ, ಅದು ಏಳೇಳು ಜನ್ಮದ ಒಂದು ಪುಣ್ಯ ನಮ್ದು. ಆ ಸಂಸ್ಕೃತಿನ ನೋಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ತುಂಬಾ ಪ್ರಾಚೀನವಾದಂಥ ಒಂದು ಪದ್ಧತಿ ಇದು. ಇದನ್ನ ಹತ್ರದಲ್ಲಿ ನನ್ನ ಚಿತ್ರ ತಂಡದ ಜೊತೆಗೆ, ತಂದೆ ತಾಯಿಗಳ ಜೊತೆ ನೋಡೋದಕ್ಕೆ ತುಂಬಾನೇ ಖುಷಿ.
ಬಾಲ್ಯದ ನೆನಪುಗಳೇನಾದ್ರೂ ಕಾಡೋದು?
ಇಲ್ಲ, ತುಂಬಾ ಒಂಥರ ಸ್ಪಷ್ಟವಾಗಿ ಇಲ್ಲ ನನಗೆ ಅಷ್ಟು. ಎಲ್ಲೋ ಬಾಲ್ಯದಲ್ಲಿ ನೋಡಿದಂಥ ನೆನಪು ಅಷ್ಟೇ, ಸ್ಪಷ್ಟತೆ ಇರ್ಲಿಲ್ಲ. ಅದಾದ ನಂತರ ನಾನು ನೋಡಿದ್ದೆ ಈ ಸಿನಿಮಾ ಮೂಲಕ.
ಎಷ್ಟೋ ಪಾತ್ರಗಳು ಮಾಡಿದ್ದೀರಾ, ತಾಯಿ ಕ್ಯಾರೆಕ್ಟರ್ ಆಗಿರ್ಬೋದು, ಹಾಗೆ ಎಷ್ಟೋ ಪಾತ್ರಗಳಲ್ಲಿ ಈ ಪಾತ್ರ ಎಷ್ಟು ವಿಭಿನ್ನವಾಗಿದೆ?
ನಾನು ಆಗ್ಲೇ ಹೇಳ್ದಾಗೆ ಒಬ್ಬ ಕಲಾವಿದೆಯಾಗಿ ವಿಭಿನ್ನ ಪಾತ್ರಗಳನ್ನ ಮಾಡೋದು ಬೇರೆ, ಒಂದು ಇತಿಹಾಸದಲ್ಲಿ ಇದ್ದಂಥ ಪಾತ್ರಗಳನ್ನ ಮಾಡೋದು ತುಂಬಾನೇ ಕಷ್ಟ. ಯಾಕಂದ್ರೆ ಆ ಕಲ್ಪನೆ ಎಲ್ರಿಗೂ ಇರುತ್ತೆ, ಬೈರಕ್ಕೆ ಹೇಗಿದ್ಲು ಹೀಗಿದ್ಲ ಅನ್ನುವಂಥ ಕಲ್ಪನೆ ಎಲ್ಲರಿಗೂ ಇರುತ್ತೆ. ಬೇರೆ ಸಿನಿಮಾಗಳಲ್ಲಾದ್ರೆ ಅದು ನಾವೇ ಬರೆದಂತ ಕತೆ, ಆ ಪಾತ್ರ ಹೇಗೆ ಇದ್ರು ಜನ ಓ ಹೀಗೆ ಇದ್ರೇನೋ ಅಂತ ನಂಬ್ತಾರೆ. ಆದ್ರೆ ಈ ಬೈರಕ್ಕೆ ಪಾತ್ರ ಹಾಗಲ್ಲ. ಹೇಗಿದ್ರು ಅನ್ನುವಂಥ ಕಲ್ಪನೆ ಎಲ್ಲರಿಗೂ ಇರುವಾಗ ಆ ಕಲ್ಪನೆಗೆ ಮ್ಯಾಚ್ ಆಗುವಂತ ಒಂದು ಪಾತ್ರಗಳು ಮಾಡುವಾಗ ನಿರ್ದೇಶಕರಿಗೆ ತುಂಬಾನೇ ದೊಡ್ಡ ಚಾಲೆಂಜ್ ಅಂತ ನನಗನ್ಸುತ್ತೆ. ಯಾಕಂದ್ರೆ ತುಂಬಾ ಸೂಕ್ಷ್ಮವಾಗಿರುವಂತ ಒಂದು ಕಥೆಯನ್ನ ಅವರು ಆಯ್ಕೆ ಮಾಡಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತು, ಒಂದು ದೇವರ ಕಥೆಯನ್ನು ಮಾಡುವಾಗ ಅದು ಸರಿನಾ ತಪ್ಪಾ ಇದನ್ನೆಲ್ಲ ಸಾಕಷ್ಟು ಆಲೋಚನೆ ಮಾಡ್ಬೇಕಾಗತ್ತೆ. ಯಾರ ಮನ್ಸಿಗೂ ಧಕ್ಕೆ ಆಗದೆ ಇರುವಂತ ವಿಚಾರಗಳನ್ನ ತಗೊಳ್ಬೇಕಾಗತ್ತೆ. ಸೊ ಇದೆಲ್ಲವನ್ನ ಅವರು ನಿರ್ದೇಶಕರು ಸುಧೀರ್ ಅಥಾವರವರು ಮಾಡಿದ್ದಾರೆ ಅನ್ನುವಂಥ ನಂಬಿಕೆ ನಮಗಿದೆ. ಈ ಥರದ ಪಾತ್ರಗಳಲ್ಲಿ ಮಾಡುವಾಗ ತುಂಬಾನೇ ಧನ್ಯತಾ ಭಾವ ಇರುತ್ತೆ ನಮ್ಗೆ.
ಈ ಪಾತ್ರವನ್ನ ಬಹಳ ಇಷ್ಟಪಟ್ಟು ಮಾಡಿದೀರಾ ಅಂತ ನೀವೇ ಹೇಳಿದ್ರಿ.
ಖಂಡಿತ.
ಆದ್ರೆ ಈ ಸಿನಿಮಾ ಮಾಡ್ಬೇಕಾದ್ರೆ ಒಂದಷ್ಟು ಗೊಂದಲಗಳು, ಅಡೆತಡೆಗಳು ಉಂಟಾಯ್ತು. ಸೊ ನಿಮಗೇನಾದ್ರೂ ಆ ರೀತಿ ಗೊಂದಲಗಳು ಉಂಟಾಗಿದೆ?
ಇಲ್ಲ, ನನಗೆ ಈ ಪಾತ್ರವನ್ನ ಕೇಳ್ಕೊಂಡು ಸುಮಾರು ಜನ ನಿರ್ಮಾಪಕರು ಬಂದಿದ್ರು. ಬಟ್ ಇವರೇ ಸಿನಿಮಾ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಬಹುಶಃ ನನ್ನ ಹಣೆಯಲ್ಲಿ ಬರ್ದಿತ್ತು ಅನ್ಸುತ್ತೆ, ಈ ಪಾತ್ರ ನಾನೇ ಮಾಡಬೇಕು ಅಂತ. ಸೊ ಅದು ಚಿತ್ರ ಆಯ್ತು. ಸುಮಾರು ಜನ ಈ ಸಿನಿಮಾನ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ಕೂಡ ಸಿನಿಮಾ ಮಾಡಕ್ ಆಗಿರ್ಲಿಲ್ಲ ಅನ್ನೋದನ್ನು ಕೂಡ ಕೇಳ್ಪಟ್ಟಿದ್ದೀನಿ.
ಮೇಡಮ್, ಮೇಡಮ್, ಇವಾಗ ತುಳುನಾಡಿನ ಆಚಾರ ವಿಚಾರ ನಿಮಗೆ ಗೊತ್ತಿದೆ.
ಈ ಸಿನಿಮಾ ಹೌದು.
ಕಾಂತಾರ ಮೂವಿ ಹಿಟ್ ಆಯ್ತು, ಎರಡು ಸೆಕೆಂಡ್ ಕಾಂತಾರ ಎರಡು ಕೂಡ ಹಿಟ್ ಆಯ್ತು. ಆದ್ರೆ ಕೆಲವೊಬ್ರು ಸ್ಟೇಜಿಗಳಲ್ಲಿ ಇದು ಮಾಡಿ ಅದಕ್ಕೆ ಆ ಹೊಂಬಾಳೆ ಫಿಲಮ್ಸ್ ಕೂಡ ಒಂದು ಹೊಂಬಾಳೆ ಫಿಲಮ್ಸ್ ಅವರು ಕೂಡ ಹೇಳಿದ್ದಾರೆ ಈ ರೀತಿ ಮಾಡಬಾರ್ದು ಅಂತ. ನೀವು ಏನ್ ಹೇಳ್ತೀರಿ ಮೇಡಮ್? ಯಾಕೆ ಇದು ಕೂಡ ದೈವದ ಒಂದು ಕೊರಗಜ್ಜ ಅಂದ್ರೆ ತುಳುನಾಡಲ್ಲಿ ತುಂಬಾ ಒಂದು ಶಕ್ತಿಶಾಲಿ ದೈವ ಅಂತಾನೆ ಹೇಳ್ಬೋದು. ಈಗ ರಿಲೀಸ್ ಆದ ನಂತರ ಸಿನಿಮಾ ರಿಲೀಸ್ ಆದ ನಂತರ ಏನ್ ಹೇಳ್ತೀರಿ ಪ್ರೇಕ್ಷಕರಿಗೆ ಅದಕ್ಕೆ?
ಅದೇ, ಪ್ರತಿಯೊಂದು ಆಚರಣೆಗೂ ಅದರದ್ದೇ ಆದಂಥ ಒಂದು ಗೌರವ ಇರುತ್ತೆ. ಸಾಕಷ್ಟು ಸೂಕ್ಷ್ಮ ವಿಚಾರಗಳು, ಅದನ್ನ ತುಂಬಾ ಗೌರವವಾಗಿ ನಾವು ಕಾಣಬೇಕಾಗತ್ತೆ. ಅದನ್ನ ಅಪಹಾಸ್ಯ ಮಾಡೋದಾಗ್ಲಿ ಮಾಡಬಾರ್ದು. ಇವತ್ತೇ ನೋಡ್ತಾ ಇದೀವಲ್ಲ, ಈ ಕೋಲ ಮಾಡುವಾಗ ಎಷ್ಟು ನಿಯಮಗಳನ್ನ ಅವರು ಪಾಲಿಸ್ತಾ ಇದ್ದಾರೆ. ಅಷ್ಟು ಶ್ರದ್ಧೆಯಿಂದ ಪಾಲಿಸ್ಕೊಂಡು ಬಂದಿರುವಂತ ಈ ನಿಯಮಕ್ಕೆ ಯಾವುದೇ ಚ್ಯುತಿ ಬರದೇ ಇರೋ ಹಾಗೆ ಆ ದೈವವನ್ನ ಆಚರಿಸ್ಬೇಕಾಗಿರುವಂತ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕರಲ್ಲೂ ಇದೆ, ಆ ಅಜ್ಜನ ಭಕ್ತರಲ್ಲೂ ಕೂಡ ಇದೆ.
ನಾವು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ರೆ ಅದು ಮುಖ್ಯ ಅಂತ ಹೇಳಿದ್ರೆ, ವಿಶೇಷ ಅಂದ್ರೆ ತಂದೆ ತಾಯಿ ಜೊತೆ ಹೋಗಿರುವಂತದ್ದು. ಮಗಳ ಸಕ್ಸಸ್ ನ ಏಳು ಬೀಳುಗಳನ್ನ ಎಲ್ಲವೂ ತಂದೆ ತಾಯಿ ನೋಡಿರುವಂತದ್ದು, ಆ ಭಾಗ್ಯ ನಿಮ್ಗೆ ಇದೆ.
ಖಂಡಿತಮ್ಮ. ಏನ್ ಹೇಳೋದು, ನನ್ನ ನಿಜವಾದ ದೇವರು ಅವರು ನನಗೆ. ಸೊ ಅವರೊಟ್ಟಿಗೆ ನಾನು ಕಟೀಲ್ಗೆ ಹೋಗಿದ್ದು I am really blessed ಅಂತ ನನ್ಗನ್ಸುತ್ತೆ.
ಎಷ್ಟು ಖುಷಿ ಇದೆ, ಮೊಮ್ಮಗಳು ಕೂಡ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ.
<laughs> ತುಂಬಾ ಖುಷಿನಪ್ಪ. 3 ಜನ ಮಕ್ಕಳು, 4 ಜನ ಮೊಮ್ಮಕ್ಕಳು ನಮ್ಮ ತರ ರಂಗದಲ್ಲಿ, ಈ ಸಿನಿಮಾ ರಂಗದಲ್ಲಿ ನಂಬರ್ 1 ಆರ್ಟಿಸ್ಟ್ ಆಗ್ಬೇಕು, ನಮ್ಮ ವಂಶದ ಕೀರ್ತಿ ತಗೊಂಬರ್ಬೇಕು ಅನ್ನೋದೇ ದೊಡ್ಡ ಆಸೆ ಅವರಿಗೆಲ್ಲಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ನಮ್ಮ 3 ಜನ ಮಕ್ಕಳಿಗೂ 4 ಜನ ಮೊಮ್ಮಕ್ಕಳು ಇರ್ಲಿ ಅಂತ ಕೇಳ್ಕೊತೀನಪ್ಪ. ಕೊರಗಜ್ಜನ ಆಶೀರ್ವಾದ ನಿಮ್ ಪೂರ್ತಿ ನಿಮ್ ಮೇಲೆ ಇರ್ಲಿ ಅಷ್ಟೇ ಕೇಳ್ಕೊತಿರೋದಪ್ಪ.
Thank you, thank you, thank you.